Kalburgi ನಗರದ ಎಂಎಸ್ಕೆ ಮಿಲ್ ರೋಡ್ ಶಾಂತಿನಗರದಲ್ಲಿ ಆಕ್ಸಿ ಲೈಫ್ ಆಸ್ಪತ್ರೆ ದೀಪ ಹಚ್ಚುವ ಮೂಲಕ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಹಲವಾರು ಮುಖ್ಯ ಅತಿಥಿಗಳು ಭಾಗಿಯಾಗಿದ್ದರು. ಆಕ್ಸಿ ಲೈಫ್ ಆಸ್ಪತ್ರೆ ಮಲ್ಟಿ ಸ್ಪೆಷಲಿಸ್ಟ್ ಎಲ್ಲ ರೀತಿಯ ಅತ್ಯಾಧುನಿಕ ಸೌಲಭ್ಯ ಒಳಗೊಂಡ ಕಲ್ಯಾಣ Karnataka ದ ಗ್ರಾಮೀಣ ಭಾಗದ ಬಡ ರೋಗಿಗಳಿಗೆ ಅನುಕೂಲವಾಗಲೆಂದು ಮತ್ತು ಕಡಿಮೆ ಖರ್ಚಿನಲ್ಲಿ ಉತ್ತಮ ಸೇವೆಯಲ್ಲಿದೆ, ಉತ್ತಮ ಸೇವೆ ನೀಡುವ ಗುರಿ ನಮ್ಮದಾಗಿದೆ ಎಂದು ಸಂಸ್ಥೆ ತಿಳಿಸಿದ್ದಾರೆ. Bureau report Chandrashekhar Kalburgi.
This is the labor room, sir. This is N I C U.
Let us switch it.
Now we are doing one branch of NIMHANS here. The branch of NIMHANS and even Indira Gandhi Child Institute. ಕಲಬುರಗಿಯಲ್ಲಿ ಆಕ್ಸಿಲೈಫ್ ಆಕ್ಸಿಲೈಫ್ ಹಾಸ್ಪಿಟಲ್ ಉದ್ಘಾಟನೆಯಾಗಿದೆ. ನಾನು ಡಾಕ್ಟರ್ ಅನ್ಮೋಲ್ ಮತ್ತು ಡಾಕ್ಟರ್ ಪ್ರಿಯಾ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಒಂದು ಒಳ್ಳೆ ಹಂಡ್ರೆಡ್ ಬೆಡ್ ಹಾಸ್ಪಿಟ್ಲನ್ನು ಕಟ್ಟಿದ್ದಾರೆ. ಒಳ್ಳೆಯ ಗುಣಮಟ್ಟದ ಒಂದು ಬಿಲ್ಡಿಂಗು ಕಟ್ಟಿದ್ದಾರೆ. ಎಲ್ಲ ಇಕ್ವಿಪ್ಮೆಂಟು ಕೂಡ ಇಲ್ಲಿದೆ. ಹಾಗಾಗಿ ಕಲಬುರಗಿಗೆ ಇನ್ನೂ ಒಂದು ಆಸ್ಪತ್ರೆಯನ್ನು, ಫೆಸಿಲಿಟಿಯನ್ನು ಇಲ್ಲಿ ಅವರು ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಗಳು. ಇವತ್ತು ಕಲಬುರಗಿ ಭಾಳ ದೊಡ್ಡ ಆ, ನಗರವಾಗಿ ಬೆಳೀತಾ ಇದೆ. ಹಾಗಾಗಿ ಇಲ್ಲಿ ಗೌರ್ಮೆಂಟಿಂದನೂ ಕೂಡ ನಾವು ಸಾಕಷ್ಟು ಆಸ್ಪತ್ರೆಗಳು ಮಾಡಿದ್ರು ಕೂಡ ಪ್ರೈವೇಟು ಹಾಸ್ಪಿಟಲ್ಗಳ ಸಹಕಾರವೂ ಕೂಡ ಭಾಳ ಮುಖ್ಯ. ಯಾಕಂದರೆ ಒಂದು ಡಾಟಾ ನಮಗೆ ಇರೋ ಪ್ರಕಾರ nearly fifty percent of the sixty to fifty to sixty percent private hospitals ಕೂಡ ನಮಗೆ ಸರ್ವಿಸ್ ಕೊಡ್ತಾ ಇದೆ. ನಾವು ಸರ್ಕಾರದಿಂದ ನಾವು ಏನು ಫೆಸಿಲಿಟಿ ಮಾಡಿದ್ರು ಅದು ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ಮಾತ್ರ ಆಗ್ತಾ ಇದೆ. ಹಾಗಾಗಿ ಅವರ ಪಾತ್ರ ಕೂಡ ನಮ್ಮ ಈ ನಗರದ ಬೆಳವಣಿಗೆಯಲ್ಲಿ ಮತ್ತು ಇಲ್ಲಿನ ಒಂದು ಆರೋಗ್ಯದ ಒಂದು ಬೆಳವಣಿಗೆಯಲ್ಲೂ ಕೂಡ ದೊಡ್ಡ ಪಾತ್ರ ವಹಿಸ್ತಿದೆ.
आज हमारे लिए बहुत ही खुशी का दिन है क्योंकि हम एक सौ बेड का हॉस्पिटल इनॉग्रेट कर रहे हैं आज यहाँ पे। हमारे हॉस्पिटल में सारी सुविधाएं उपलब्ध उपलब्ध हैं। उसमें सीटी स्कैन से लेकर मॉड्यूलर ओटीज भी है, थ्री मॉड्यूलर ओटीज है हमारे पास में, पैथोलॉजी लैब है। तो एक बार पेशेंट अगर हॉस्पिटल में आया तो उसको सारी सर्विसेज यहीं पे मिल जाएंगी, उसको कहीं भी जाने की ज़रूरत नहीं है। और हमारे हॉस्पिटल में जो रेट्स हैं, प्राइसिंग भी बहुत रीजनेबल रखा है हमने, ताकि पेशेंट्स को दूसरे सिटीज़ में जाके हायर ट्रीटमेंट कुछ लेना ना पड़े। और यहीं पे हम लोग सारे neuro surgeries, onco surgeries, plastic surgeries हम लोग सब यहीं पे पूरे सर्विसेज देने के लिए ट्राई करेंगे पेशेंट्स को।